Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅನ್ಫಾರ್ಚುನೇಟ್ಲಿ ನಮ್ಮ ಈ ಪ್ರಾಜೆಕ್ಟ್ ಸ್ಟಾರ್ಟ್ ಆಗಿ 4 ವರ್ಷ ಆಯಿತು. ಆಲ್ಮೋಸ್ಟ್ 3.5 ಇಯರ್ಸಿಂದ ಈ ಪ್ರಾಜೆಕ್ಟು ಸ್ಟಾರ್ಟ್ ಆಯಿತು. ಸೊ ನೀವು ಹೇಳಿದ್ದು ಕರೆಕ್ಟು, ಇವತ್ತು ನಕ್ಸಲ್ಸ್ ಎಲ್ಲರೂ ಸರೆಂಡರ್ ಆಗ್ತಾಯಿದೆ ಪ್ರತಿಯೊಂದು. ಬಟ್ ನಮ್ಮ ಸಿನಿಮಾದ ಕೋರ್ ಪಾಯಿಂಟ್ ಅದಲ್ಲ. ಸೊ ರಿಯಲ್ ಲೈಫಲ್ಲಿ ನಕ್ಸಲ್ ಸರೆಂಡರ್ ಆಗ್ತಾಯಿದ್ದಾರೆ. ನಾವು ಈ ಸಿನಿಮಾದಲ್ಲಿ what is Naxalism and what is humanity ಅನ್ನೋ ಆ್ಯಂಗಲಲ್ಲಿ ಹೇಳ್ತಾ ಇದ್ವಿ. ಆ್ಯಂಡ್ ನಮ್ಮ ಕಥೆಯ ಹಂದರ ಬಂದು not Naxalism. Naxalism is a mediation ಅಷ್ಟೇ ನಮ್ಮ ಕತೆಗೆ. ಸೊ ಅನ್ನೋ ನಕ್ಸಲಿಸಮ್ನ ಯಾವ ರೀತಿಯಲ್ಲಿ ನಾವು ಪ್ರೆಸೆಂಟ್ ಮಾಡಬೇಕು ಅಷ್ಟನ್ನು ಮಾತ್ರ ಮಾಡಿದ್ವಿ ಬಿಟ್ಟು ತುಂಬ ಒಳಕ್ಕೆ ಹೋಗಲಿಲ್ಲ. ನಮ್ಮ ಕತೆಗೆ ಎಷ್ಟು ಬೇಕು ಅಷ್ಟನ್ನು ತಗೊಂಡಿದ್ದೀವಿ. ಸೊ ನಮ್ಮಲ್ಲಿ ಒಂದು ಎಳೆ ಬರ್ತದೆ, ನಿಮ್ಗೆ ಆಲ್ರೆಡಿ ಲಾಸ್ಟು ಪ್ರೆಸ್ ಮೀಟಲ್ಲೂ ಮಾತಾಡಿದ್ದೀನಿ. ಹಾಂ, ಹ್ಞೂ, ಹೌದು ಹೌದು, ಖಂಡಿತ ಆ ಥರನೇ ಕಾಣಿಸ್ಬೇಕು ಅಂತ ಆ ಕ್ಯಾರೆಕ್ಟರ್ನ ಪೋರ್ಟ್ರೇಟ್ ಮಾಡಿದ್ದೀವಿ.
ಎಲ್ರಿಗೂ ನಮಸ್ಕಾರ. ಸೊ ಈಗ ಶುಭಾಶಯಗಳ ಟೈಮ್ ಈಗ. ಯಾಕಂದರೆ ಎಲ್ಲ ಆಲ್ರೆಡಿ ಲಾಸ್ಟ್ ಟೈಮ್ ಪ್ರೆಸ್ ಮೀಟಲ್ಲೂ ಮಾತಾಡಿದ್ವಿ. ಸೊ ಇದೊಂದು ಪ್ರಯತ್ನ, ಪ್ಲಸ್ ತುಂಬ ಕಷ್ಟಪಟ್ಟು ಮಾಡಿದ್ದೀವಿ ಎಲ್ಲ ಟೀಮು. ಸೊ ಎಸ್ಪೆಷಲಿ ಮೇಘಾ ಶೆಟ್ಟಿನೂ ತುಂಬ ಮುದ್ದಾಗಿ ತೋರಿಸಿದ್ದಾರೆ directors. And KaveeshShetty is a rugged look and especially Hollywood ಇರೋ ಥರ ಫೀಲ್ ಇದೆ ಅವತ್ತು. ಸೊ ಅವ್ರಿಗೂ all the best for your career, Kavish. And Shivani ಅವರು, see, national awardee in Marathi. So ಕನ್ನಡದಲ್ಲಿ ಬಂದು ಅಕ್ಸೆಪ್ಟ್ ಮಾಡಿ ಕನ್ನಡತನವನ್ನು ಅವ್ರು ತಗೊಂಡು ಆ ಕಲ್ಚರ್ಗೆ ಸೆಟ್ಟಾಗಿ ಮಾಡೋದಕ್ಕೆ ತುಂಬ thanks. Okay, ಈ ಒಂದು she looks very pretty, but ಅವ್ರು ತುಂಬ ರಗಡಾಗಿ ತೋರಿಸ್ಬಿಟ್ಟಿದ್ದಾರೆ ಅಲ್ಲಿ. ಬಟ್ ಸೀರಿಯಸ್ಲಿ ಆ್ಯಕ್ಟಿಂಗ್ ವೈಸ್ ನಮ್ಮ ತಂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ನಿಮ್ಮ ಲಾಸ್ಟಲ್ಲಿ ಕೆಲವೊಂದು ಪ್ರಶ್ನೆಗಳು ಬಿಟ್ಟು ಹೋಗ್ತದೆ movie. So you will definitely find very interesting ಲಾಸ್ಟಲ್ಲಿ, ಎಸ್ಪೆಷಲಿ ಕ್ಲೈಮ್ಯಾಕ್ಸಲ್ಲಿ. ಸೊ ಮತ್ತು ಎಲ್ಲ ಚಿಕ್ಕ ಚಿಕ್ಕ ಆರ್ಟಿಸ್ಟಿಂದ ಹಿಡ್ಕೊಂಡು, ಚಿಕ್ಕ ತಂಡ ಹಿಡ್ಕೊಂಡು ದೊಡ್ಡವರಿಗೆ ಎಲ್ಲರಿಗೂ thanks. Thank you so much for cooperation. And media friends, please support ಮಾಡಿ. ಬಜೆಟು ತುಂಬ ಆಗಿದೆ, ಸಪೋರ್ಟ್ ಮಾಡಿ, ಸೊ that ಸ್ವಲ್ಪ ರೀಚ್ ಮಾಡೋಣ. 28ಗೆ we are hitting the theatres. Marathi version ಇದೆ ಇದು. Marathi version we are releasing next month. So ಅದಕ್ಕೆ ಇದು ಸ್ಟ್ರೈಟ್ kannada ಆ್ಯಂಡ್ ಮರಾಠಿ ಎರಡು ಸ್ಟ್ರೈಟಾಗಿ ಶೂಟ್ ಮಾಡಿದ್ದು. I think this is the first movie and first revolution for Maharashtra and Karnataka ಅನ್ಬೋದು. ಯಾಕಂದರೆ ಯಾವಾಗೂ ಪ್ರಯತ್ನ ಮಾಡಿಲ್ಲ. ತುಂಬ ನನ್ನ ಮುಂಬೈ ಫ್ರೆಂಡ್ಸ್ ಎಲ್ಲ, ಫ್ರೆಂಡ್ಸ್ ಇದ್ದವರು ಕ್ಲೋಸ್ ಫ್ರೆಂಡ್ಸ್ ಆಗಿಬಿಟ್ಟಿದ್ದಾರೆ ಈಗ because of this movie. So please watch in theatres. And already business start ಆಗಿದೆ, openings. So let's hope for the best and thank you so much.
ನಾನು ಅವರು ಆವಾಗ ಹೇಳಿದ್ರಲ್ಲ, ಆ ಥರ ಮೈಕ್ ಹಿಡಿದು ಹೆಚ್ಚು ಮಾತಾಡಿ ಅಭ್ಯಾಸ ಇಲ್ಲ. ಸೊ ಚಿಕ್ಕದಾಗಿ ಹೇಳ್ತೇನೆ. ಸೊ ಪ್ರತಿಯೊಬ್ಬ ಕಲಾವಿದರು ಈ ಸಿನಿಮಾಗೆ ಏನು ನಮ್ಗೆ ಹೆಲ್ಪ್ ಮಾಡಿದ್ದಾರೆ ಅವರಿಗೆಲ್ಲ thank you. ಮತ್ತು ಮಾಧ್ಯಮ ಮಿತ್ರರಿಗೆ, ಈಗ ಆವಾಗಲೇ ಹೇಳಿದರು ವಿಜಯ್ ಕುಮಾರ್ ಶೆಟ್ಟಿಯವರು, ಇಷ್ಟು ದಿನ ನೀವು ನಮಗೆ ಸಪೋರ್ಟ್ ಮಾಡಿದ್ದೀರಾ. ಇವಾಗ ಇನ್ನು ಕೆಲವೇ ದಿನಗಳು, ಒಂದು 3 ದಿನದಲ್ಲಿ ಥಿಯೇಟ್ರಿಗೆ ಬರ್ತಾ ಇದೆ. ದಯವಿಟ್ಟು ನಿಮ್ಮ ಪ್ರೋತ್ಸಾಹ ಬೆಂಬಲ ಹೀಗೆ ಇರಲಿ. ಮತ್ತು kannada ಜನತೆ ಕೇಳೋದಂದರೆ, ಇದೊಂದು ಹೊಸ ಪ್ರಯತ್ನ, ನಮ್ಮದು ಮೊದಲ ಒಂದು ಪ್ರಾಜೆಕ್ಟ್. ನೀವೆಲ್ಲರೂ ಪ್ರೋತ್ಸಾಹ ಮಾಡಬೇಕಂತ ಕೇಳ್ಕೊಳ್ತೀನಿ. Thank you.
Thank you.